ಕನ್ನಡದ ಸ್ಟಾರ್ ಬಿಗ್ ಬಾಸ್ ಸ್ಪರ್ಧಿ ಇದೀಗ ಹೃದಯಾಘಾತದಿಂದ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಹಾಗಾದ್ರೆ ಯಾವ ಸೀಸನ್ ಭಾಗವಹಿಸಿದ್ರು, ಯಾವ ಇವರು ನಟಿ ಎಂಬ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕನ್ನಡದ ತಮ್ಮದೇ ಆದಂಥ ರೀತಿಯಲ್ಲಿ ಹೆಸರು ಮಾಡಿ ಅಭಿನಯ, ನಟನೆಯ ಮೂಲಕ ಮತ್ತು ಆ್ಯಂಕರಿಂಗ್ ಮೂಲಕ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಇದೀಗ ಹೃದಯಾಘಾತಕ್ಕೆ ಒಳಗಾಗಿ ಮತ್ತು ಕ್ಯಾನ್ಸರ್ನಿಂದ ಬಳಲುತ್ತಿದ್ದಂಥ ನಟಿ ಅಪರ್ಣ ಅವರು ಇದೀಗ ವಿಧಿವಶರಾಗಿದ್ದಾರೆ. ಇನ್ನು ಮಜಾ ಟಾಕೀಸ್ನಲ್ಲಿ ಸೃಜನ್ ಲೋಕೇಶ್ ಅವರ ಜೊತೆ ಸಾಕಷ್ಟು ಎಪಿಸೋಡ್ಗಳು, ಸಾವಿರಾರು ಎಪಿಸೋಡ್ಗಳಲ್ಲಿ ಅಭಿನಯಿಸಿ ಎಲ್ಲರ ಮನೆ ಮಾತಾಗಿದ್ದರು. ಮತ್ತು ಕನ್ನಡದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಸ್ಪಷ್ಟತೆ ಒಂದು ಸಾಕಷ್ಟು ಪಾರಿಣಿತ್ಯ ಹೊಂದಿದ್ದಂತಹ ಆ, ಅಪರ್ಣ ಅವರು ಬಹುತೇಕ ಸರ್ಕಾರಿ ಕಾರ್ಯಕ್ರಮದ ಆ್ಯಂಕರ್ ಆಗಿ ಕೂಡ ಇವರು ಕಾಣಿಸ್ಕೊಳ್ತಿದ್ರು. ಇಂಥ ಅದ್ಭುತವಾದ ನಟಿ ಕ್ಯಾನ್ಸರ್ನಿಂದ ಸತತವಾಗಿ ಎರಡು ವರ್ಷಗಳಿಂದ ಕೂಡ ಬಳಲ್ತಿದ್ರು. ಎರಡು ವರ್ಷದಿಂದನೂ ಕೂಡ ಸಾವು ಬದುಕಿನ ಹೋರಾಟವನ್ನು ಮಾಡಿ ಸದ್ಯ ಈಗ ಮುಂಜಾನೆ ಮೂರು ಹದಿನೈದರ ಸುಮಾರಿನಲ್ಲಿ ನಟಿ ಅಪರ್ಣ ಅವರು ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಸದ್ಯ ಅಪರ್ಣ ಅವರು ಬಿಗ್ ಬಾಸ್ ಸೀಸನ್ ಎರಡರಲ್ಲಿ ಕೂಡ ಭಾಗವಹಿಸಿ ಸಾಕಷ್ಟು ಹೆಸರು ಕೂಡ ಅಲ್ಲಿ ಮಾಡಿದ್ರು. ಅಲ್ಲೂ ಕೂಡ ಒಂದು ಎಪ್ಪತ್ತು ದಿನಗಳ ಕಾಲ ಆ, ಇದ್ರು ಅಂತಲೂ ಕೂಡ ಹೇಳ್ಬೋದು. ಏನೇ ಇರಲಿ, ಅಪರ್ಣ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ನಾವು ಕೂಡ ಕೇಳಿ.